ಸರ್ ನಮಸ್ತೆ. ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂತೆ 5 ಎಕರೆ 4 ಗುಂಟೆ ಜಾಗ, ಒಂದೇ ಪ್ಲಾಟು ನೋಡಿ. ಸರ್ಕಾರದಿಂದ ನೀರಾವರಿ ಸಹ ಆಗಿದೆ ಜಾಗಕ್ಕೆ. ತುಂಬ ಜಾಗ ಚೆನ್ನಾಗಿದೆ. ಅಲ್ಲಿ ಪಕ್ಕ ಬೋರ್ವೆಲ್ ಎಡ್ಜಿಂದ ಜಾಗ ಸ್ಟಾರ್ಟು. ರೋಡ್ ಉದ್ದಕ್ಕೂ ಇದೆ. ಹಿಂದೆ ತೆಂಗಿನ ಮರ ಕಂಟ, ಹಿಂದೆ ತೆಂಗಿನ ಮರ, ಅಲ್ಲಿ ಮನೆ ಕಾಣಿಸ್ತೈತಲ್ಲ, ಮನೆ ಗಂಟ ಅಲ್ಲಿ ವಾಸವಾಗಿದ್ದಾರೆ. ಮನೆಗೆ ವ್ಯವಸಾಯ ಮಾಡ್ಕೊಂಡು ವಾಸವಾಗಾರ ಮನೆ ಪಕ್ಕದಲ್ಲೇ. ನಿಮಗೆ ರೋಡ್ಗೆ ನಿಮಗೆ 500 ಅಡಿ ಸಿಗುತ್ತೆ. ಈ ರೋಡ್ಗೆ 500 ಅಡಿ ಸಿಗುತ್ತೆ ಜಾಗ. ತುಂಬ ಚೆನ್ನಾಗಿದೆ. ತಾರ್ ರೋಡಿಂದ 400ರಿಂದ 500 ಮೀಟ್ರ್ ಮಣ್ಣು ರೋಡು. ಮಳವಳ್ಳಿಯಿಂದ 18 ಕಿಲೋಮೀಟ್ರ್ ಆಗುತ್ತೆ, 16ರಿಂದ 18 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 112 ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಪ್ಲಾಟ್ ಆಗಿದೆ ಜಾಗ. ಜಾಗ ಪ್ಲಾಟ್ ಆಗಿದೆ. ಅಕ್ಕಪಕ್ಕ ಎಲ್ಲ ವ್ಯವಸಾಯ ಮಾಡ್ತಾಯಿದ್ದಾರೆ, ಎಲ್ಲ ತರಕಾರಿ ಬೆಳೆ ಬೆಳೀತಾರೆ. ಟೊಮೊಟೊ, ಸೇವಂತಿಗೆ, ಈ ಥರ ಎಲ್ಲ ಹಣ್ಣುಗಳು, ಗಿಡಗಳು ಮತ್ತು ತರಕಾರಿಗಳು ಅಂತ ಅಕ್ಕಪಕ್ಕ ಬೆಳೀತಾಯಿದ್ದಾರೆ ರೈತರು. ಆ ಥರ ಪಕ್ಕದಲ್ಲಿರುವಂಥ ಇದೆ. ಅದಕ್ಕೆ ನಿಮಗೆ ರೋಡ್ಗೆ ಒಂದು 500 ಅಡಿ ಸಿಗುತ್ತೆ ರೋಡ್ಗೆ, ಮಣ್ಣು ರೋಡ್ಗೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು CK property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿದ್ದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಜಾಗ ತುಂಬ ಚೆನ್ನಾಗಿದೆ. ನಮಸ್ತೆ.